ಅಡಿಕೆ ತೋಟದಲ್ಲಿ ಕೊನೆಗೆ ಮದ್ದು ಹೊಡೆಯುವುದು ಇವತ್ತು.
ಗೌಡನ್ ಸವಾರ್ ಬಂತೋ ಎಂತೂ ಹಗ್ಗಗಳೇ ಕಂಡಂಗಾತು, ಹೊಡೆದೇ ಬಿಡ್ತಾ ಹೇಳಿ ಅವನ ನಂಬಲ್ ಬತ್ತಿಲ್ಲೇ. ಮದ್ದು ಹೊಡಿಯಲ್ ಬಂದ್ಯ ಕೇಳ್ರೆ ದೊಡ್ಡ ಧ್ವನಿಲ್ ಬೈದ್ರು ಬೈದ, ಎದ್ದು ಮೂಡಲ್ಲೆಂತ ನೋಡ್ಕೊಂಡ್ ಬತ್ನೋ ಗೊತ್ತಿಲ್ಲೇ. ಗೌಡನ್ ಸವಾರ್ ಬಂತೋ ಎಂತೂ ಹಗ್ಗಗಳೇ ಕಂಡಂಗಾತು, ಹೊಡೆದೇ ಬಿಡ್ತಾ ಹೇಳಿ ಅವನ ನಂಬಲ್ ಬತ್ತಿಲ್ಲೇ. ಮದ್ದು ಹೊಡಿಯಲು ಬಂದ್ಯ ಕೇಳ್ರೆ ದೊಡ್ಡ ಧ್ವನಿಲ್ ಬೈದ್ರು ಬೈದ, ಎದ್ದು ಮೂಡಲ್ಲೆಂತ ನೋಡ್ಕೊಂಡ್ ಬತ್ನೋ ಗೊತ್ತಿಲ್ಲೇ. ಅಕ್ಕಿ ಬೀಸಿ ನಾಲ್ಕು ದಿನಾತು, ಬೆಕ್ಕು ಕುನ್ನಿಗ ಜೀರ್ಣಾತು, ಎಮ್ಮೆ ದನಗ ಕೂಡ ಅದ್ನ ಮೂಸಿ ನೋಡ್ತ್ವಿಲ್ಲೇ. ಅಕ್ಕಿ ಬೀಸಿ ನಾಲ್ಕು ದಿನಾತು, ಬೆಕ್ಕು ಕುನ್ನಿಗ ಜೀರ್ಣಾತು, ಎಮ್ಮೆ ದನಗ ಕೂಡ ಅದ್ನ ಮೂಸಿ ನೋಡ್ತ್ವಿಲ್ಲೇ. ಬಪ್ಪ ಹೊತ್ತು ಮೀರ್ತಾ ಬಂತು, ಬರ್ದಾಗಿದ್ದೆ ಪಕ್ಕ ಆತು, ಗೊಬ್ರು ಗುಂಡಿಗೆ ಹೊಯ್ಯದ್ ಬಿಟ್ರೆ ಬೇರೆ ದಾರಿಲ್ಲೇ. ಬಪ್ಪ ಹೊತ್ತು ಮೀರ್ತಾ ಬಂತು, ಬರ್ದಾಗಿದ್ದೆ ಪಕ್ಕ ಆತು, ಗೊಬ್ಬರ ಗುಂಡಿಗೆ ಹೊಯ್ಯದ್ ಬಿಟ್ರೆ ಬೇರೆ ದಾರಿಲ್ಲೇ. ಗೌಡನ್ ಸವಾರ್ ಬಂತೋ ಎಂತೂ ಹಗ್ಗಗಳೇ ಕಂಡಂಗಾತು, ಹೊಡೆದೇ ಬಿಡ್ತಾ ಹೇಳಿ ಅವನ ನಂಬಲ್ ಬತ್ತಿಲ್ಲೇ. ಮದ್ದು ಹೊಡಿಯಲ್ ಬಂದ್ಯ ಕೇಳ್ರೆ ದೊಡ್ಡ ಧ್ವನಿಲ್ ಬೈದ್ರು ಬೈದ, ಎದ್ದು ಮೂಡಲ್ಲೆಂತ ನೋಡ್ಕೊಂಡ್ ಬತ್ನೋ ಗೊತ್ತಿಲ್ಲೇ. ತುತ್ತ ಕಟ್ಟಿ ನೆನೆಸಿಟ್ಟಾತು, ಸುಣ್ಣ ಕಾಶಿ ಎರ್ಸಿಟ್ಟಾತು, ಕೂರ್ಸದ್ ಬ್ಯಾಡ ಗೌಡನ್ ಕಾಲು ಕಾಂಬವರಿಗೆ. ತುತ್ತ ಕಟ್ಟಿ ನೆನೆಸಿಟ್ಟಾತು, ಸುಣ್ಣ ಕಾಶಿ ಎರ್ಸಿಟ್ಟಾತು, ಕೂರ್ಸದ್ ಬ್ಯಾಡ ಗೌಡನ್ ಕಾಲು ಕಾಂಬವರಿಗೆ. ಬತ್ತಾ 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 ಹೇಳಿ ಕುತ್ತಿಗೆ ಉದ್ದ ಉದ್ದ ಮಾಡಿ, ಬತ್ತಾ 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 ಹೇಳಿ ಕುತ್ತಿಗೆ ಉದ್ದ ಉದ್ದ ಮಾಡಿ, ಬಾರು ಕಾಯಲ್ ಹಾದ ಆತು ಮಧ್ಯಾಹ್ನದವರಿಗೆ, ಬಾರು ಕಾಯಲ್ ಹಾದ ಆತು ಮಧ್ಯಾಹ್ನದವರಿಗೆ. ಗೌಡನ್ ಸವಾರ್ ಬಂತೋ ಎಂತೂ ಹಗ್ಗಗಳೇ ಕಂಡಂಗಾತು, ಹೊಡೆದೇ ಬಿಡ್ತಾ ಹೇಳಿ ಅವನ ನಂಬಲ್ ಬತ್ತಿಲ್ಲೇ. ಮದ್ದು ಹೊಡಿಯಲ್ ಬಂದ್ಯ ಹೇಳಿ ದೊಡ್ಡ ಧ್ವನಿಲ್ ಬೈದ್ರು ಬೈದ, ಎದ್ದು ಮೂಡಲ್ಲೆಂತ ನೋಡ್ಕೊಂಡ್ ಬತ್ನೋ ಗೊತ್ತಿಲ್ಲೇ. ಗೌಡಂಗ್ ರೆಸ್ಪೆಕ್ಟ್ ಕೊಡ್ಲೇಬೇಕು, ಅಡ್ವಾನ್ಸ್ ಇಟ್ಟು ಕರಿಯಬೇಕು, ದೂಸ್ರಾ ಮಾತಾಡ್ ಕೆಡ್ಸ್ಕೊಂಡ್ಬಿಟ್ರೆ ಅದಕ್ಕೂ ಗತಿ ಇಲ್ಲೇ. ಗೌಡಂಗ್ ರೆಸ್ಪೆಕ್ಟ್ ಕೊಡ್ಲೇಬೇಕು, ಅಡ್ವಾನ್ಸ್ ಇಟ್ಟು ಕರಿಯಬೇಕು, ದೂಸರಾ ಮಾತಾಡ್ ಕೆಡ್ಸ್ಕೊಂಡ್ಬಿಟ್ರೆ ಅದಕ್ಕೂ ಗತಿ ಇಲ್ಲೇ. ಸೊಪ್ಪು ಸಾದೆ ಹೊತ್ಕೊಂಡ್ ಬಂದು ಬಣ್ಣನಾದ್ರೂ ಮುಚ್ಕೊಳ್ಳಕ್ಕು, ಸೊಪ್ಪು ಸಾದೆ ಹೊತ್ಕೊಂಡ್ ಬಂದು ಬಣ್ಣನಾದ್ರೂ ಮುಚ್ಕೊಳ್ಳಕ್ಕು, ಮರ್ನ ಕಸ್ಬ ಮಾಡಲ್ ಮಾತ್ರ ನಮ್ಮ ಹತ್ರ ಆಗ್ತಿಲ್ಲೇ, ಮರನ್ ಕಸ್ಬ ಮಾಡಲ್ ಮಾತ್ರ ನಮ್ಮ ಹತ್ರ ಆಗ್ತಿಲ್ಲೇ. ಗೌಡನ್ ಸವಾರ್ ಬಂತೋ ಎಂತೂ ಹಗ್ಗಗಳೇ ಕಂಡಂಗಾತು, ಹೊಡೆದೇ ಬಿಡ್ತಾ ಹೇಳಿ ಅವನ ನಂಬಲ್ ಬತ್ತಿಲ್ಲೇ.
ಮದ್ದು ಹೊಡೆಯಲ್ ಬಂದ್ಯ ಹೇಳಿ ದೊಡ್ಡ ಧ್ವನಿಲ್ ಬೈದ್ರು ಬೈದ, ಎದ್ದ ಮೂಡಲ್ಲೆಂತ ನೋಡ್ಕಂಡ್ ಬತ್ನೋ ಗೊತ್ತಿಲ್ಲೇ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮ್ಮ ಈ ಚಾನಲಿನ ಹಳೆ ವಿಡಿಯೋಗಳನ್ನು ನೋಡಿ. ನಮಸ್ಕಾರ.